Welcome back to the new video ಗುರು. ಎಲ್ಲರೂ ಹಂಗಿದಾರಪ್ಪ, ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕ್ರೇಜಿಯೆಸ್ಟ್ ಸ್ಪೀಡ್ ಬ್ರೇಕರ್ ಮ್ಯಾಪ್ ಮೋಡ್ ತಂದಿದ್ದೀನಿ. ಹೆವಿ ರಿಯಲಿಸ್ಟಿಕ್ ಮ್ಯಾಪ್ ಮೋಡ್. ಮತ್ತು ಈ ರೀತಿ ಬ್ಯಾರಿಕೇಡ್ಸ್ ಎಲ್ಲ ಬರ್ತವೆ, ಅಂದರೆ ಪೊಲೀಸರು ಇರ್ತಾರಲ್ಲ ಆ ರೀತಿ ಬ್ಯಾರಿಕೇಡ್ಸು ಮತ್ತು ಈ ರೀತಿ ಆಫ್ ರೋಡ್ಸ್ ಎಲ್ಲ ಇರುತ್ತೆ. ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ನೋಡ್ರಿ, ಮತ್ತು ಈ ಮ್ಯಾಪ್ ಮೋಡ್ ಬಗ್ಗೆ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ ಗುರು. ಈ ಮ್ಯಾಪ್ ಮೋಡ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಕ್ರಿ, ಮತ್ತು ಹಾಗೆ ಇದೇ ರೀತಿ ಅತಿ ಹೆಚ್ಚು ವಿಡಿಯೋಸ್ನ ನೋಡ್ಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರಿ. ಅಂದರೆ ರೆಡ್ ಕಲರ್ನ ಸಬ್ಸ್ಕ್ರೈಬ್ ಬಟನ್ನ ಟ್ಯಾಪ್ ಮಾಡಿ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಬರುತ್ತೆ. ಇವಾಗ ಮ್ಯಾಪ್ ಮೋಡು ಸ್ಟಾರ್ಟ್ ಆಗೋದೇ ಇದೇ ಬಸ್ ಸ್ಟ್ಯಾಂಡಿಂದ. ನಾನು ಕರ್ನಾಟಕ ಟ್ರಾಫಿಕ್ ಮೋಡ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ಬಸ್ ಹಿಂದೆ ಕರ್ನಾಟಕ ಬಸ್ಗಳಿಲ್ಲವೇ, KSRTC, NWKSRTC ಇವೇ ಬಸ್ಗಳಿವೆ. ಈ ರೀತಿ ಸ್ಟಾರ್ಟ್ ಆಗೋದು ಹೆವಿ ರಿಯಲಿಸ್ಟಿಕ್, ಅಗದಿ ಪರ್ಫೆಕ್ಟ್ ಮೋಡ್ ಬಸ್ ಮೋಡ್ ಅನ್ಕೊಳ್ಳಿ. ಶ್ರೀ ಕುಮಾರನ್ ಪ್ರೈವೇಟ್ ಬಸ್ ಇದು. ನಿನ್ನೆ ತಾನೇ ರಿವ್ಯೂ ಮಾಡಿದ್ದೇನೆ, ಬೇಕಂದ್ರೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಡ ಅಂದರೆ ನಿಮ್ಮ ಡಿಫಾಲ್ಟ್ ಯಾವ ಬಸ್ ಪ್ಲೇ ಮಾಡ್ತಾರೋ ಅದೇ ಬಸ್ನಲ್ಲಿ ಪ್ಲೇ ಮಾಡಬಹುದು. ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಎಷ್ಟು ಪರ್ಫೆಕ್ಟ್ ಆದ ಸ್ಪೀಡ್ ಬ್ರೇಕರ್ ಅಂತೀರಾ. ಮೋಡು ಆ ಕಡೆ ಈ ಕಡೆ ವಾಲಾಡುತ್ತೆ ಗುರು. ಮತ್ತು ಈ ಬ್ಯಾರಿಕೇಡ್ಸ್ ಇದೆಯಲ್ಲ ಪೊಲೀಸ್ ಅನ್ನೋ ಇದನ್ನು, ಅದು ಮಾತ್ರ ಡಮ್ಮಿನೇ. ಸ್ಪೀಡ್ ಬ್ರೇಕರ್ ಮಾತ್ರ ರಿಯಲಿಸ್ಟಿಕ್ ಗುರು, ಅಂದರೆ ಒರಿಜಿನಲ್ ಸ್ಪೀಡ್ ಬ್ರೇಕರು. ಇದೇ ರೀತಿಯೇ ಆ ಕಡೆ ಈ ಕಡೆ ಎಲ್ಲ ತೆಂಗಿನ ತೋಪೆಲ್ಲ ಇರುವಂಥದ್ದು. ಮತ್ತು single road, one way road, ಆ ಕಡೆ ಒಂದು ಈ ಕಡೆ ಒಂದು, ಮುಂದೆ ಬಂದರೆ ಟೂ ವೇ ರೋಡು ಗುರು. ಇದರಲ್ಲೂ ಕೂಡ ವೆಹಿಕಲ್ಸ್ ಬರ್ತಿರುತ್ತೆ. ಯಾವ ರೀತಿ ರ್ಯಾಶ್ ಡ್ರೈವಿಂಗ್ ಮಾತ್ರ ಮಾಡ್ತಾರೆ, ಆ ಕಡೆ ಈ ಕಡೆ ರೋಡ್ ನಮ್ಮದೇ ಅನ್ನೋ ಥರನೇ ಡ್ರೈವಿಂಗ್ನ ಮಾಡ್ತಾರೆ ಇದರಲ್ಲಿ. ಯಾಕಂದರೆ ನಾನು ಈ ಕಡೆ ಹೊಡೆದ್ರೆ ಅವ್ರು ಆ ಕಡೆ ಹೊಡಿತಾರೆ, ಏನು ಮಾಡೋಕ್ಕೆ ಬರಲ್ಲ. ಹಾಗೆ ಈ ಹೈವೇನ ಕಂಪ್ಲೀಟ್ ಮಾಡಿದ್ರೆ ಮುಂದೆ ಬರೋದೇ ಒರಿಜಿನಲ್ ಹಾಫ್ ರೋಡ್ ಗುರು. ಇದು ಏನು ತಗ್ಗುಗುಂಡಿ ಕಾಣ್ತೈತಿಲ್ಲ, ಒಂದು ಟೆಕ್ಸ್ಚರ್ ಕೊಟ್ಟವ್ರೆ, ಆದರೆ ಮೋಡ್ ಮಾತ್ರ ಆ ಕಡೆ ಈ ಕಡೆ ವಾಲಾಡುತ್ತೆ ಗುರು. ಕ್ರೇಜಿ ಅನ್ಕೋರಿ. ಇಲ್ಲಿ ಇದೇನು ಬಂತಲ್ಲ ಈ ಹಾಫ್ ರೋಡು ಕ್ರೇಜಿ. ಇಲ್ಲೇ ಮುಂದೆನೇ ಬ್ಯಾರಿಕೇಡ್ಸ್ ಇವೆ. ಅಲ್ಲಿ ಬ್ಯಾರಿಕೇಡ್ಸ್ನಲ್ಲಿ ಯಾವ ರೀತಿ ಸಕ್ಕತ್ತಿದೆ ಅಂತೀರಾ. ಇಲ್ಲಿ ನೋಡ್ರಿ, ಇವು ಒರಿಜಿನಲ್ ಸ್ಪೀಡ್ ಬ್ರೇಕರು, ಇವು ಡಮ್ಮಿ ಅಂದ್ಕೊಳ್ಳಿ. ಯಾಕಂದರೆ ಅವು ಸುಮ್ಮನೆ ಹಾಕಿರೋದು ಆ ಕಡೆ ಈ ಕಡೆ ತೀರಿಸ್ಲಿ ಅಂತ. ಮತ್ತು ಇದರ ರೇನ್ ಸಿಸ್ಟಮ್ನ ಆನ್ ಮಾಡ್ಕೊಳ್ಳಿ, ಇನ್ನೂ ಸಖತ್ತಾಗಿರುತ್ತೆ. ಅಲ್ಲಿ ನೋಡಿದ್ರಲ್ಲ ಡಮ್ಮಿ ಯಾವ ರೀತಿ ಬಸ್ ಕೂಡ ಅದರಲ್ಲೇ ಬಂತು. ಇದೇ ರಿಯಲಿಸ್ಟಿಕ್ ಗುರು. ಗುರು ಈ ಮ್ಯಾಪ್ ಮೋಡ್ ಅಂತೂ ಲ್ಯಾಗ್ ಆಗೋ ಮಾತೇ ಇಲ್ಲ. ರೇನ್ ಸಿಸ್ಟಮ್ನ ಆನ್ ಮಾಡ್ಕೊಂಡ್ರೆ ಇನ್ನೂ ಸ್ಮೂತಾಗಿ ಪ್ಲೇ ಆಗುತ್ತೆ. ಒಂದೊಂದು ಮ್ಯಾಪಲ್ಲಿ ರೇನ್ ಸಿಸ್ಟಮ್ನ ಆನ್ ಮಾಡ್ಕೊಂಡ್ರೆ ಯಾವ ರೀತಿ ಹೋಗುತ್ತಂತ ಗೊತ್ತಲ್ಲ ನಿಮಗೆ, ಏನಾಗುತ್ತೆ. ಒಂದೊಂದು ಸಲ ಲ್ಯಾಗ್ ಆಗುತ್ತೆ, ಒಂದೊಂದು ಸಲ ಫೋನೇ ಮೊಬೈಲೇ ಬ್ಯಾಕ್ ಬಂದುಬಿಡುತ್ತೆ. ಅದಕ್ಕೆ ಸ್ಟೋರೇಜನ್ನ ಕ್ಲೀನ್ ಮಾಡಿಕೊಂಡು ನೀಟಾಗಿ ಗೇಮ್ ಪ್ಲೇ ಮಾಡಿರಿ, ಫುಲ್ ಸ್ಮೂತ್ ಬರುತ್ತೆ ಅಂದ್ಕೊಳ್ಳಿ ಗೇಮ್ ಪ್ಲೇ ಮಾತ್ರ. ಮತ್ತು ಇದರಲ್ಲಿ ಟ್ರಾಫಿಕ್ ಸಿಸ್ಟಮ್ ಕೂಡ ಬರುತ್ತೆ ಗುರು. ಒಂದೊಂದು ಮ್ಯಾಪ್ನಲ್ಲಿ ಟ್ರಾಫಿಕ್ ಸಿಸ್ಟಮ್ ಕೂಡ ಬರಲ್ಲ. ನೀವು ಯಾವ ಟ್ರಾಫಿಕ್ ಮೋಡ್ ಹಾಕೊಂಡಿದ್ದೀರೋ ಅಂತ ನಮಗಂತೂ ಗೊತ್ತಿಲ್ಲ, ಅದನ್ನು ಕಮೆಂಟ್ ಹಾಕ್ರಿ. ಇಲ್ಲೇ ಬಂತೆ ಗುರು, ಇದೇ ಬಸ್ ಸ್ಟ್ಯಾಂಡು ಲಾಸ್ಟ್ ಸ್ಟಾಪ್ ಇಲ್ಲೇ. ಯಾಕಂದರೆ ಇದೇ ಲಾಸ್ಟ್ ಸ್ಟಾಪು, ಮುಂದೆ ಇನ್ನೊಂದು ಟೂ ವೇ ರೋಡ್ ಇದೆ ಅಂತ ನಾನು ಹೋಗ್ತಾ ಇದ್ದೆ. ಹಂಗೆ ಆ ಕಡೆ ಈ ಕಡೆ ಬಿಲ್ಡಿಂಗ್ಸ್ ಎಲ್ಲ ಇದ್ವು, ಮುಂದೆ ಆ ರೋಡ್ ಇದೆ ಬಿಡು ಗುರು ಅಂತ ಮುಂದೆ ಹೋಗ್ತಾ ಇದ್ರೆ ಮತ್ತೆ ಮನೆ ಎಲ್ಲ ಹೋಗಿ ಈ ರೀತಿ ತೆಂಗಿನ ತೋಪೆಲ್ಲ ಬಂತು. ಮೊದಲನೇ ಮ್ಯಾಪು ಶುರು ಆಯ್ತಂತ ಅನ್ಕೊಂಡು ಕ್ಯಾಬಿನ್ ಇಂಟೀರಿಯರ್ ವ್ಯೂ ಇಟ್ಕೊಂಡು ಹೊಡಿತಾ ಇದ್ದೀನಿ ಹಂಗೇನೆ. ಮತ್ತೆ ಮುಂದೆ ಮನೆಗಳೆಲ್ಲ ಬಂದವು. ಇಲ್ಲಿ ನೋಡಿದ್ರೆ ಗುರು ಡೆಡ್ ಎಂಡ್ ಅಂತೆ. ಯಾಕಂದರೆ ಅಲ್ಲಿ ಮುಂದೆ ಹೋಗೋಕ್ಕೆ ಹಾದಿನೇ ಇಲ್ಲ ಗುರು, ಅಂದರೆ ರೋಡೇ ಇಲ್ಲ, ಫಿನಿಶ್ ಆಗಿದೆ, ರೋಡೇ ಫಿನಿಶು. ಏನು ಮಾಡೋಣ ಹೇಳಿ, ಇಲ್ಲೇ ಡೆಡ್ ಎಂಡ್ ಆಯಿತು. ಈ ಗುರು ಅವರು ಆ ಬಸ್ ಸ್ಟ್ಯಾಂಡ್ನಲ್ಲೇ ಡೆಡ್ ಎಂಡ್ ಮಾಡಬೇಕಿತ್ತು. ನೋಡ್ತಾ ಇದ್ದಾರಲ್ಲ ಹಾಗೆ ಇಲ್ಲಿ ಫ್ಯಾಕ್ಟ್ರಿ ಥರ ಒಂದಿದೆ, ಮುಂದೆ ಹೋಗ್ಬೇಕಂದ್ರೆ ಡೆಡ್ ಎಂಡ್ ಗುರು. ಗುರು ಇವಾಗ ಏನಂದರೆ ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೋದು ಗೊತ್ತೇ ಇರುತ್ತೆ, ಹೆಂಗೆ ಆಡ್ ಮಾಡ್ಕೋದು ಅಂತಲೂ ಗೊತ್ತಿರುತ್ತೆ. ಹೆಂಗೆ ಸೆಲೆಕ್ಟ್ ಮಾಡೋದು ಅಂದರೆ ಅಲ್ಲಿ ಮೋಡ್ ಮೇಲೆ ಟ್ಯಾಪ್ ಮಾಡಿರಿ, ಇಲ್ಲಿ ಮ್ಯಾಪ್ ಮೇಲೆ ಟ್ಯಾಪ್ ಮಾಡಿದ್ರೆ ಅಲ್ಲಿ ಮೋಡ್ ಮಾಡಲ್ ಅಂತ ಇರುತ್ತೆ, MOD MODAL ಅಂತ ಮೋಡ್ ಮಾಡಲ್ ಅಂತ ಗೊತ್ತೇ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಪ್ಲೇ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಈ ಮ್ಯಾಪು ಪ್ಲೇ ಆಗುತ್ತೆ. ಹಾಕೊಂಡು ಎಂಜಾಯ್ ಮಾಡಿರಿ ಗುರು. ಈ ಮ್ಯಾಪ್ ಮೇಲೆ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕ್ರಿ. ಆಫ್ ರೋಡು ಮತ್ತು ಆ ಸಿಟಿ ರೋಡು ಏನು ಹೈವೇ ರೋಡು ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕ್ರಿ. ಹಾಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ಅಲ್ಲಿಗೆ ಸೆಟ್ ಮಾಡಿಕೊಳ್ಳಿ. ಯಾಕಂದರೆ ನಾನು ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದರೆ ನಿಮಗೆ ಪಟ್ ಅಂತಲೇ ಬರುತ್ತೆ. ಮತ್ತು ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಪ್ಪ. ಈ ಮ್ಯಾಪ್ ಮೋಡ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಹಾಕ್ರಿ, ಹಾಗೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಗುರು.